ವಿದೇಶದಲ್ಲಿ ಇರೋದ್ರಿಂದ
ಪ್ರಕರಣದಲ್ಲಿ ಸಾಕ್ಷಿ ಸಾರ ಸರ್ಕಾರ ಸಾಕ್ಷಿ ಕೇಳ್ತಾ ಇತ್ತು. ಆ ಆಡಿಯೋದಲ್ಲಿ ಡಿ ಸಿ ಎಂ ಮಾತನಾಡಿರೋದೇ ಸಾಕ್ಷಿ ಅಲ್ವಾ, ಅದಕ್ಕಿಂತ ಬೇ ಮತ್ತೊಂದು ಬೇಕಾ ಅನ್ನುವಂಥ ರೀತಿಯಲ್ಲಿ ಕುಮಾರಸ್ವಾಮಿ ಕೇಳಿದ್ರು.
ನೋಡಿ, ಅವರು ಕುಮಾರಸ್ವಾಮಿ ಅವರು ಪ್ರತಿಯೊಂದಕ್ಕೂ ಕೂಡ ಮಾತನಾಡ್ತಾ ಇದ್ದಾರೆ, ಪ್ರತಿಯೊಂದಕ್ಕೂ ಮಾತಾಡ್ತಾ ಇದ್ದಾರೆ. ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ಮತ್ತು ಎಸ್ ಐ ಟಿಯ ಮ್ಯಾಂಡೇಟ್ನಲ್ಲಿ ಏನೆಲ್ಲ ಮಾಡಬೇಕು ಅದನ್ನು ಅವರು ಮಾಡ್ತಾರೆ. ನಾವು ಸರ್ಕಾರದಲ್ಲಿ ನಿರ್ಧಾರ ಮಾಡುವಾಗ ಕೂಡ ಇದನ್ನೆಲ್ಲ ಗಮನಿಸಿ ನಿರ್ಧಾರ ಮಾಡ್ತೇವೆ. ಅದನ್ನು ಅವರು ಪ್ರತಿನಿತ್ಯ ಟೀಕೆ ಟಿಪ್ಪಣಿಗಳು ಮಾಡ್ತಾ ಇದ್ದಾರೆ. ಅವರೊಂದು ರೀತಿಯಲ್ಲಿ ಅವರೇ ಇದೇನೋ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳ್ದಂಗೆ ಕಾಣಿಸುತ್ತೆ.
ಸರ್, ಬಿ ಜೆ ಪಿಯವರು ನಿಮ್ಮ ವಿರುದ್ಧನೇ ಈಗ ತಿರುಗಿ ಬೀಳ್ತಾ ಇದ್ದಾರೆ ಸರ್. ಕಾನೂನು ಸುವ್ಯವಸ್ಥೆ ಆ ವಿಚಾರಕ್ಕೆಲ್ಲ ಬಂದಾಗ ದಕ್ಷ ಗೃಹ ಸಚಿವರು ಬೇಕು ಅನ್ನುವಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅತಿ ರೀತಿ ಕ್ಯಾಂಪೇನ್ ಮಾಡ್ತಾರೆ.
ರಾಜೀನಾಮೆ ಕೊಡಬೇಕು ನೀವು ಅಂತಾನೂ ಕೂಡ ಆಗ್ರಹ ಮಾಡ್ತಾರೆ.
ಅವ್ರು ಹಾಕೊಳ್ಳಿ ಬಿಡಿ. ನಾನು ನಿನ್ನೆನೂ ಕೂಡ ಹೇಳಿದ್ದೀನಲ್ಲ, ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಕರ್ನಾಟಕದಲ್ಲಿ ಅನ್ನೋದನ್ನು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಹೇಳಿದ್ದೇನೆ. ಯಾರ ಕಾಲದಲ್ಲಿ ಮರ್ಡರ್ಗಳು ಜಾಸ್ತಿ ಆಗಿತ್ತು, ಯಾರ ಕಾಲದಲ್ಲಿ ಕ್ರೈಮ್ ಜಾಸ್ತಿ ಆಗಿತ್ತು, ಅದೆಲ್ಲ ಸ್ಟ್ಯಾಟಿಸ್ಟಿಕ್ಸು ಅಂಕಿಅಂಶ ಕೊಟ್ಟಿದ್ದೀವಿ. ಅದಕ್ಕೆ ಉತ್ತರ ಕೊಡಲಿ ಅವರು.
ಸರ್, ಆರೋಪಿ ವಿದೇಶದಲ್ಲಿ ಇರೋದ್ರಿಂದ ಕೇಂದ್ರ ಸರ್ಕಾರದ ಪಾತ್ರ ಮಹತ್ವದ್ದಿದೆ. ಯಾಕಂದ್ರೆ ವಿದೇಶದಲ್ಲಿ ಅವರ ಪ್ರಯತ್ನಗಳು ಜಾಸ್ತಿ ಆಗಬೇಕು ಕರೆತರಲಿಕ್ಕೆ.
ಹೌದು, ಅವರು ಸಹಾಯ ಮಾಡಬೇಕು ನಮಗೆ, ರಾಜ್ಯ ಸರ್ಕಾರಕ್ಕೆ ಸಹಾಯ ಮಾಡಬೇಕು. ಅದರಿಂದ ಇದು ರೇವಣ್ಣ ಅವರ ಪ್ರಶ್ನೆ ಅಲ್ಲ, ಕಾನೂನಿನ ಪ್ರಶ್ನೆ ಇದು, ಅಥವಾ ಪ್ರಜ್ವಲ್ ರೇವಣ್ಣನ ಪ್ರಶ್ನೆ ಅಲ್ಲ, ಇದು ಕಾನೂನಿನ ಪ್ರಶ್ನೆ. ಅವರು ಸಹಕಾರ ಮಾಡಬೇಕಲ್ವಾ?
Thanks.
ಇಂಥ ಸಂದರ್ಭದಲ್ಲಿ ಕಾನೂನನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಕೂಡ ಇದೆ ಅನ್ನೋದನ್ನು ಅವ್ರು ತಿಳ್ಕೊಬೇಕಾಗುತ್ತೆ.